Thank mm -hmm. you. ఈ వేలలో జై కుండలో ఎందుకు గుగులో

എന്തുകോ ചെയ്യോ മറിയാവും ಸರ್ ಸರ್ ಮೇಡಮ್ ಒಂದು ನಿಜ ಇರ್ಬೇಕಲ್ಲ ಸರ್ ನೀವು ನೀವು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಸರ್ ನೋಡಿ ಆ ಕಾಲದಲ್ಲಿ ಲವ್ ಮ್ಯಾರೇಜ್ ಎಂಥದ್ದು ಎಂಥದ್ದೇನು ಇರಲಿಲ್ಲ ಅರೇಂಜ್ಡ್ ಮ್ಯಾರೇಜೇ ಖಂಡಿತವಾಗಲು ಎಷ್ಟು ವರದಕ್ಷಿಣೆ ತೊಗೊಂಡಿತ್ತು ವರದಕ್ಷಿಣೆ ಎಷ್ಟು ತಗೊಂಡಿದ್ದ ವರದಕ್ಷಿಣೆ ಇಳಿಸದೆ ಇರಲಾದಷ್ಟು ಗುಣ ಹಾಂ ಇಲ್ಲ ತಗೊಂಡಿರ್ತಾರೆ ಪದೇ ಪದೇ ಕೇಳಿದಾಗ ಜಗಳ ಆದಾಗ ಅವ್ರು ಜಗಳ ಆಡಬಾರ್ದು ಅಂತ ಆಡು ಕಲಸಿರ್ತಾರೆ ಆಡು ಹೇಳಿ ಆಡಿ ಸಮಾಧಾನ ಮಾಡ್ತಿರ್ತಾರೆ ಅಲ್ವಾ ಮೇಡಮ್ ಮತ್ತೇನು ಡೋರಿ